ಪಕ್ಷದ ಇತ್ತೀಚಿನ ಎಲ್ಲ ಬೆಳವಣಿಗೆಗಳ ಬಗ್ಗೆ ಗಂಭೀರವಾದಂತಹ ಚರ್ಚೆ ಆಗಿದೆ ನಲ್ಲಿ ಆಗಿರುವಂತಹ ಚರ್ಚೆಯನ್ನ ಡಿಸ್ಕ್ಲೋಸ್ ಮಾಡೋದಕ್ಕೆ ಆಗೋದಿಲ್ಲ ಚರ್ಚೆ ಹೇಳುವಂತದ್ದು ಇಷ್ಟೇ ರಾಜ್ಯದಲ್ಲಿ ಪಕ್ಷದ ಘನತೆಗೆ ಚ್ಯುತಿ ಬರುವಂತಹ ಯಾವ ಚಟುವಟಿಕೆಗಳನ್ನು ಪಕ್ಷ ಸಹಿಸೋದಿಲ್ಲ ಅದರ ಬಗ್ಗೆ ಗಂಭೀರವಾದಂತಹ ಚರ್ಚೆಗಳು ನಾಲ್ಕು ಗೋಡೆಗಳ ಮಧ್ಯದಲ್ಲಿ ನಡೆದಿದ್ದಾವೆ ನಮ್ಮ ಕೇಂದ್ರದ ನಾಯಕರು ಸೂಕ್ತವಾದಂತಹ ನಿರ್ಧಾರವನ್ನು ಅತ್ಯಂತ ಸೂಕ್ತವಾದಂತಹ ಸಂದರ್ಭದಲ್ಲಿ ತೆಗೆದುಕೊಳ್ತಾರೆ ಚರ್ಚೆಯನ್ನ ಮಾಡಿದ್ದಾರೆ ಸಮಿತಿಯನ್ನು ರಚನೆ ಮಾಡ್ತಾರೆ ಈಗಲೇ ಎರಡನೇ ಸಭೆ ಅದು ನಡೀತಾ ಇದೆ ಮಧ್ಯಾಹ್ನದ ಸಭೆಯಲ್ಲಿ ಅದರ ಮುಂದುವರೆದ ಭಾಗವಾಗಿ ಜಿಲ್ಲಾ ಅಧ್ಯಕ್ಷರನ್ನ ನೇಮಿಸಲಿಕ್ಕೆ ಕೇಂದ್ರ ಸಮಿತಿಯಿಂದ ಒಂದು ತಂಡವನ್ನು ಮಾಡಿ ಪ್ರತಿ ಜಿಲ್ಲೆಗಳಿಗೆ ಎರಡು ದಿನದ ಪ್ರವಾಸವನ್ನು ಏಕಕಾಲದಲ್ಲಿ ಸುಮಾರು ಅರವತ್ತು ಜನ ಸದಸ್ಯರ ತಂಡ ಇಡೀ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಿಗೆ ಪ್ರವಾಸವನ್ನು ಕೈಗೊಳ್ಳುತ್ತೆ ಜಿಲ್ಲೆಯಲ್ಲಿ ಹಿಂದಿನ ಅಧ್ಯಕ್ಷರು ಕಾರ್ಯಕರ್ತರು ಸಂಸದರು ಶಾಸಕರು ಮತ್ತು ಮಾಜಿ ಶಾಸಕರು ಹಿರಿಯರು ವರಿಷ್ಠರು ಇವರೆಲ್ಲರನ್ನ ಭೇಟಿ ಮಾಡಿ ಅಭಿಪ್ರಾಯವನ್ನು ಪಡೆದು ಕೂಡಲೇ ಮುಂದೆ ಎರಡು ಮೂರು ದಿನದ ಒಳಗಾಗಿ ಕಾರ್ಯ ಇದನ್ನ ಪೂರ್ಣಗೊಳಿಸಲಾಗಿದೆ ಮತ್ತೆ ನಮ್ಮ ಆಪ್ನಲ್ಲಿ ಪ್ರತಿಯೊಬ್ಬ ಪದಾಧಿಕಾರಿಗಳಿಗೆ ನಿಗದಿತವಾದಂತಹ ಟಾಸ್ಕ್ ಅನ್ನ ನೀಡಿ ತಳಮಟ್ಟದಲ್ಲಿ ಸಂಘಟನೆಯನ್ನ ಗಟ್ಟಿಗೊಳಿಸುವುದು ಹೇಗೆ ಅನ್ನುವಂತಹ ಸೂಚನೆಯನ್ನ ಎಲ್ಲ ಪದಾಧಿಕಾರಿಗಳಿಗೆ ನೀಡಲಾಗಿದೆ ಎಲ್ಲ ಕೇಂದ್ರ ಸರ್ಕಾರದ ಯೋಜನೆಯ ಫಲಾನುಭವಿಗಳನ್ನ ವೈಯಕ್ತಿಕವಾಗಿ ಭೇಟಿ ಮಾಡಿ ಅವರನ್ನ ಫಲಾನುಭವಿಗಳ ಜೊತೆಗೆ ಚರ್ಚೆ ಮಾಡಬೇಕು ಕೇಂದ್ರ ಸರ್ಕಾರದ ಯೋಜನೆಗಳಿಂದ ವಂಚಿತರಾದವರು ಯಾರಾದರೂ ಇದ್ದರು ಅವರೆಲ್ಲರಿಗೂ ಕೂಡ ಯೋಜನೆಯ ವ್ಯಾಪ್ತಿಗೆ ಒಳಗೆ ತರುವಂತಹ ಕೆಲಸಕ್ಕೂ ಕೂಡ ನಮ್ಮ ಪದಾಧಿಕಾರಿಗಳು ತೊಡಗಿಸಿಕೊಳ್ಳಬೇಕು ಅನ್ನುವಂತಹ ಸೂಚನೆಯನ್ನು ರಾಜ್ಯಾಧ್ಯಕ್ಷರು ಕೊಟ್ಟಿದ್ದಾರೆ ಇದು ಎಲ್ಲ ಪದಾಧಿಕಾರಿಗಳಲ್ಲಿ ಉತ್ಸಾಹವನ್ನು ಮುಗಿಸಿದೆ ಬಹಳಷ್ಟು ವಿಷಯಗಳ ಬಗ್ಗೆ ಗಂಭೀರವಾದಂತಹ ಚರ್ಚೆಗಳು ಕೂಡ ಆಗಿದ್ದಾವೆ ಇದನ್ನೆಲ್ಲವನ್ನ ತೆಗೆದುಕೊಂಡು ಮುಂದಿನ ಲೋಕಸಭಾ ಚುನಾವಣೆಗೆ ಪದಾಧಿಕಾರಿಗಳು ಸನ್ನತರಾಗಿದ್ದಾರೆ ರಾಜ್ಯಾಧ್ಯಕ್ಷರು ಪದಾಧಿಕಾರಿಗಳನ್ನು ನಿಯುಕ್ತಿ ಮಾಡಿದ ಮೇಲೆ ಮೊದಲ ಪದಾಧಿಕಾರಿಗಳ ಸಭೆಯನ್ನು ತೆಗೆದುಕೊಂಡಿದ್ದಾರೆ ಈ ಪದಾಧಿಕಾರಿಗಳ ಸಭೆಯಲ್ಲಿ ಬಹಳಷ್ಟು ವಿಷಯಗಳು ಗಂಭೀರವಾದಂತಹ ಅಂಶಗಳು ಚರ್ಚೆ ಆಗಿದ್ದಾವೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯವರೆಗೆ ಯಾವೊಬ್ಬ ಪದಾಧಿಕಾರಿ ಕೂಡ ವಿಶ್ರಾಂತಿಯನ್ನ ಪಡೆಯೋ ಹಾಗಿಲ್ಲ ಲೋಕಸಭಾ ಚುನಾವಣೆಯ ಗೆಲುವಿನ ಜೊತೆಗೆ ಮನೆಗೆ ವಾಪಸ್ ಬರಬೇಕು ಅಲ್ಲಿಯವರೆಗೆ ನಿರಂತರವಾದಂತಹ ಪ್ರವಾಸದಲ್ಲಿ ಇರಬೇಕು ಅನ್ನುವಂತಹ ಸೂಚನೆಯನ್ನು ಕೊಟ್ಟಿದೆ ಎರಡನೇದು ಪದಾಧಿಕಾರಿಗಳ ವರ್ತನೆ ಅದರಲ್ಲಿ ಹಿರಿಯರನ್ನ ಬೂತ್ ಕಾರ್ಯಕರ್ತರನ್ನ ವರಿಷ್ಠರನ್ನ ಸಮಾನವಾಗಿ ನೋಡಿಕೊಳ್ಳುವಂತಹ ಮನೋಸ್ಥಿತಿ ಇರಬೇಕು ಯಾವುದೇ ತಾರತಮ್ಯ ಇಲ್ಲದೆ ಎಲ್ಲರನ್ನು ಕೂಡ ವಿಶ್ವಾಸಕ್ಕೆ ತಲುಪಿಕೊಂಡು ಹೋಗಬೇಕು ಅನ್ನುವಂತಹ ಸೂಚನೆಯನ್ನು ಕೊಟ್ಟಿದ್ದಾರೆ ಎರಡು ಯೋಜನೆಗಳು ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ